ಹಿಮಾಲಯದ ಪರ್ವತಗಳ ಸಾಲುಗಳನ್ನು ಹೊತ್ತಿರುವ ನೇಪಾಳದಲ್ಲಿ ಮಳೆಯ ರೌದ್ರ ನರ್ತನ ನಡೆದಿದೆ. ನಾಲ್ಕೈದು ದಿನಗಳಿಂದ ಸುರಿದಿರುವ ಭಾರೀ ಮಳೆಯಿಂದಾಗಿ ನದಿಗಳು ಉಕ್ಕಿ ಹರಿಯುತ್ತಿವೆ. ಅಲ್ಲಲ್ಲಿ ಭೂಕುಸಿತಗಳು ಸಂಭವಿಸಿದ್ದು ಹತ್ತಾರು ಜನರು ಕಾಣೆಯಾಗಿದ್ದಾರೆ. ನೂರಾರು ಜನರು ಮಣ್ಣಿನ ಅಡಿಯಲ್ಲಿ ಸಿಲುಕಿ ಪ್ರಾಣ ಬಿಟ್ಟಿದ್ದಾರೆ. ರಾಜಧಾನಿ ಕಠ್ಮಂಡು ಸಹ ಮಳೆಯ ಅಬ್ಬರಕ್ಕೆ ನಲುಗಿ ಹೋಗಿದೆ. ನೇಪಾಳ ಪ್ರವಾಸಕ್ಕೆ ಬಂದವರು, ಸ್ಥಳೀಯರು ಈ ದಿಢೀರ್ ಪ್ರವಾಹದಿಂದ ತತ್ತರಿಸಿ ಹೋಗಿದ್ದಾರೆ. ಈ ಪ್ರವಾಹವು ನೇಪಾಳಕ್ಕಷ್ಟೇ ಅಲ್ಲದೆ ಗಡಿಯನ್ನು ಹಂಚಿಕೊಂಡಿರುವ ಬಿಹಾರದಲ್ಲೂ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಯಾವತ್ತಿಗೂ ಕಾಣದಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿಯುತ್ತಿದೆ. ಮನೆಗಳು ಮುಳುಗಿ ಹೋಗಿವೆ. ಪ್ರಾಣ ಉಳಿಸಿಕೊಳ್ಳಲು ಜನರು ವಲಸೆ ಹೊರಟಿದ್ದಾರೆ. ದರ್ಭಾಂಗದಲ್ಲಿ ಕೋಸಿ ನದಿ ಹಾಗೂ ಸೀತಾಮಡಿಯಲ್ಲಿ ಬಾಗಮತಿಯ ನದಿಯು ಅಪಾಯ ಮಟ್ಟವನ್ನು ಮೀರಿ ಹರಿಯುತ್ತಿದೆ. ಪ್ರವಾಹ ಪರಿಸ್ಥಿತಿಯನ್ನು ಎದುರಿಸಲು ಎನ್ಡಿಆರ್ಎಫ್ ಹಾಗೂ ಎಸ್ಡಿಆರ್ಎಫ್ನ ಮೂವತ್ತಕ್ಕೂ ಹೆಚ್ಚು ತಂಡಗಳು ಬಿಹಾರದಲ್ಲಿ ನಿಯೋಜನೆ ಮಾಡಲಾಗಿದೆ. ಬಿಹಾರದ ಉತ್ತರ ಭಾಗದಲ್ಲಿ ತೀವ್ರ ಪರಿಣಾಮ ಉಂಟಾಗಿದೆ. ಗಂಡಕ್ ಮತ್ತು ಕೋಸಿ ಬ್ಯಾರೇಜ್ನಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನು ಹರಿಸಲಾಗುತ್ತಿದೆ. ಚಂಡಮಾರುತದ ಪರಿಣಾಮವಾಗಿ ವಿಪರೀತ ಮಳೆಯಾಗುತ್ತಿದೆ. ಚಂಪಾರಣ್, ಅರಾರಿಯಾ, ಕಿಶನ್ಗಂಜ್ ಹಾಗೂ ಗೋಪಾಲ್ಗಂಜ್ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಎಂಟು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಮುನ್ನೆಚ್ಚರಿಕೆ ಕೊಡಲಾಗಿದೆ. ನೇಪಾಳದಲ್ಲಿ ಮಣ್ಣಿನಡಿ ನೂರಾರು ದೇಹಗಳು, ಕೊಚ್ಚಿ ಹೋದ ಸೇತುವೆಗಳು, ಒಕ್ಕಿದ ನದಿಗಳು. ನೇಪಾಳದ ಪೂರ್ವ ಮತ್ತು ಮಧ್ಯಭಾಗದ ಹಲವು ಭಾಗಗಳು ಮುಳುಗಿ ಹೋಗಿವೆ. ಪ್ರವಾಹದಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ರಸ್ತೆಗಳು, ಗುಡ್ಡಗಳು ಅಲ್ಲಲ್ಲಿ ಕುಸಿದು ಹೋಗಿವೆ. ಸಂಪರ್ಕಗಳು ಕಡಿತಗೊಂಡು ಪ್ರಯಾಣಿಕರು ಪರದಾಡುತ್ತಿದ್ದಾರೆ. ಈ ಎಲ್ಲದರ ನಡುವೆ ಮಣ್ಣಿನ ಅವಶೇಷಗಳ ಅಡಿಯಲ್ಲಿ ಸಿಲುಕಿಕೊಂಡಿದ್ದ ನೂರ ತೊಂಬತ್ತಕ್ಕೂ ಹೆಚ್ಚು ದೇಹಗಳು ಪತ್ತೆ ಮಾಡಲಾಗಿದೆ. ಸಾವಿರಾರು ಮಂದಿ ಯೋಧರು, ಗೂರ್ಖಗಳು ರಕ್ಷಣಾ ಕಾರ್ಯಾಚರಣೆಗೆ ಇಳಿದಿದ್ದು ಹತ್ತಾರು ಮಂದಿ ಇನ್ನೂ ನಾಪತ್ತೆಯಾಗಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಮನೆಗಳು ನಿರ್ನಾಮವಾಗಿವೆ. ಅಪಾಯದಿಂದ ನಾಲ್ಕು ಸಾವಿರಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡಲಾಗಿದೆ.
ನದಿಗಳು ಆರ್ಭಟಿಸುತ್ತಿರುವುದರಿಂದ ಹತ್ತಾರು ಸೇತುವೆಗಳಿಗೆ ತೀವ್ರ ಹಾನಿಯಾಗಿದ್ದು, ತ್ರಿಭುವನ ಹೆದ್ದಾರಿಯಲ್ಲಿ ಆರು ಏಳು ಕಿಲೋಮೀಟರ್ ಭೂಕುಸಿತ ಉಂಟಾಗಿದ್ದು, ಹತ್ತಾರು ವಾಹನಗಳು ಮಣ್ಣಿನ ಅಡಿಯಲ್ಲಿ ಸಿಲುಕಿವೆ. ಇನ್ನು ಶಾಲೆಗಳು ಹಾಗೂ ವಿಶ್ವವಿದ್ಯಾಲಯದ ಕಟ್ಟಡಗಳಿಗೂ ಹಾನಿಯಾಗಿದ್ದು, ತಕ್ಷಣವೇ ರಿಪೇರಿ ಕಾರ್ಯ ನಡೆಯುವುದು ಅತ್ಯಗತ್ಯವಾಗಿದೆ. ಬಾಗಮತಿ ನದಿಯು ಅಪಾಯ ಮಟ್ಟಕ್ಕಿಂತ ಏಳು ಅಡಿ ಎತ್ತರದಲ್ಲಿ ಹರಿಯುತ್ತಿದೆ. ವಿಜ್ಞಾನಿಗಳ ಪ್ರಕಾರ ನೇಪಾಳದಲ್ಲಿ ಆಗುತ್ತಿರುವ ಅಪಾಯಕಾರಿಯಾದ ಅಭಿವೃದ್ಧಿ ಕೆಲಸಗಳಿಂದಾಗಿ ಹವಾಮಾನದಲ್ಲಿ ವೈಪರೀತ್ಯ ಉಂಟಾಗುತ್ತಿದೆ. ತಕ್ಷಣವೇ ನೇಪಾಳ ಸರ್ಕಾರವು ಚರಂಡಿ ವ್ಯವಸ್ಥೆ ಹಾಗೂ ಮಳೆಯ ನೀರು ಸರಾಗವಾಗಿ ಹರಿದು ಹೋಗಲು ನೆಲದ ಅಡಿಯ ವ್ಯವಸ್ಥೆಯನ್ನು ತುರ್ತಾಗಿ ಮಾಡಿಕೊಳ್ಳಬೇಕಾಗಿದೆ.